ಹೇಳಿದ್ರಲ್ಲ ಸಂಸ್ಥೆ ಪರವಾಗಿ ಕೆಲಸ ಮಾಡ್ತೀವಿ ಅಂತ, ಇದು ಇದು ಸಮಸ್ಯೆ ಮಾಡ್ತಾರೆ.
ಮತ್ತೆ ಇದು ಎಲ್ಲಿ ಸರ್ ನೀವು ಇಪ್ಪತ್ತೈದು ವರ್ಷ ಅಲ್ಲ, ಇಪ್ಪತ್ತೈದು ವರ್ಷದಿಂದ
ಇಲ್ಲೇ ಅಧಿಕಾರಿಗಳು ಬಂದಿದ್ದಾರೆ ಇವತ್ತು, ಇವತ್ತೇ ಬಂದಿದ್ದಾರೆ ಇಲ್ಲಿ.
ಇಪ್ಪತ್ತೈದು ವರ್ಷದಿಂದ ನೀವು ಸರ್ವಿಸ್ ಮಾಡಿ
ಅಲ್ಲ, ಯಾದ್ರೂ ಏನಂದ್ರೆ ನಮ್ಮ ಹಕ್ಕನ್ನ ನಾವು ಕೇಳಕ್ಕೆ ಈಗ ಡಾಕ್ಟ್ರು ನೀವು ಡಾಕ್ಟರ್ಗಳು ಸ್ಟ್ರೈಕ್ ಮಾಡ್ತಾರೆ, ಪೇಷಂಟ್ಗಳು ಸಾಯ್ತಿರ್ತಾರೆ, ಅವ್ರಿಗೆ ಎಸ್ಮಾ ಅಡ್ಡ ಬರಲ್ವಾ ಅಲ್ವಾ ಸರ್? ಇಂಥ ದೊಡ್ಡ ಬಸ್
ಇಂದು ರಾಜ್ಯಾದ್ಯಂತ ಸಾರಿಗೆ ನೌಕರರ ಬಂದ್ ಹಿನ್ನೆಲೆಯಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಂದ್ಗೆ ಪ್ರತಿಕ್ರಿಯೆ ಇಲ್ಲ. ಎಂದಿನಂತೆ ಏರ್ಪೋರ್ಟ್ನಿಂದ ಬಸ್ ಸಂಚಾರ ಆರಂಭ. ಏರ್ಪೋರ್ಟ್ನಿಂದ ಮುಂಜಾನೆಯಿಂದ ಬಸ್ ಸಂಚಾರ ಸುಗಮ. ಏರ್ಪೋರ್ಟ್ ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಪ್ರಯಾಣ ಮಾಡುತ್ತಿರುವ ಪ್ರಯಾಣಿಕರು. ಬಂದ್ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ಬಸ್ ನಿಲ್ದಾಣದಲ್ಲಿ ಬಿಗಿ ಪೊಲೀಸ್ ಭದ್ರತೆ, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮ. ಎಂದಿನಂತೆ ನೂರ ಐವತ್ತು ವಾಯು ವಜ್ರ ಬಸ್ಗಳಿಂದ ನಾಲ್ಕು ನೂರು ಟ್ರಿಪ್ಗಳ ಸಂಚಾರ.
ನಾವು ಕಷ್ಟ ಪಡೋಂತ ಡ್ರೈವರ್ಗೆ ಬೆಲೆನೇ ಇಲ್ವಾ?
ಹೌದು ಸಿಂಗಲ್
ಇರಬೇಕು ಸರ್, ಹಂಡ್ರೆಡ್ ಪರ್ಸೆಂಟ್ ಇರಬೇಕು.
ಬೇರೆ ಯಾರ್ಯಾರಿಗೋ ಮಾಡಕ್ ನೋಡ್ತೀರಾ? ಯಾರೋ ಕೇಳಿದ್ರೆ ಕಾರ್ಪೊರೇಷನ್ ಅಲ್ಲಿ ಇವಾಗ ಕಸ ಸಿಟಿ ನಾಸ್ತಿ ಇದಾಗತ್ತೆ ಅನ್ಬಿಟ್ಟು ಅವ್ರಿಗೋಸ್ಕರ ಮಾಡ್ತೀರಾ?
ಸರ್ ಹೇಳಿ
ಆ ಇಷ್ಟೆಲ್ಲ ಇರುತ್ತೆ ಸರ್.
ಹೇಳಿ ಸರ್.
ಹೇಳಿದೀನಿ, ಒಬ್ರ ಹತ್ರ ಹೇಳಿದೀನಿ, ನಮ್ ನೋವನ್ನ ಹೇಳ್ಕೊಂಡಿದೀವಿ ನಾವು.
ಸರ್ ಏನು ಹಾಂ
ಸರ್, ಸುಮಾರು ವರ್ಷಗಳಿಂದ ತಮ್ಮ ಬೇಡಿಕೆಗಳೆಲ್ಲ ನೆನೆಗುದಿಗೆ ಬಿದ್ದಿದೆ. ಸರ್ಕಾರ ಏನ್
ಅದು ನಿಮ್ಗೂ ಗೊತ್ತು, ನಿಮಗ್ ಗೊತ್ತಿಲ್ವಾ? ನಿಮ್ಗೆ ಗೊತ್ತಿಲ್ಲದೇನಿದೆ, ನೆನ್ನೆಲ್ಲ ವಿಧಾನಸೌಧ ನೋಡಿದೀರಾ ಸರ್?
ಸರ್ ನೀವು ಎಷ್ಟು ವರ್ಷ ಸರ್ವಿಸು ಸರ್ ನಿಮ್ಮದು?
ನಾನು ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದೀನಿ.
ಹಾಂ
ಆದ್ರೆ ನಮ್ಮ ಬೇಡಿಕೆಗಳಿಗೆ ಈ ಇತ್ತೀಚೆಗೆ ಸಕಾರ ಸ್ಪಂದನೆಗಳು ನಡೀತಾ ಇಲ್ಲ. ಅದು
ಸರ್, ನಿಮ್ಮ ವಿವಿಧ ಏನೋ ಯೂನಿಯನ್ಗಳಿಂದ ಹೊಡೆತ ಆಗ್ತಿದೆ, ಸರಿ ಸರಿಯಾದ ಬೇಡಿಕೆಗಳು ಈಡೇರ್ತಾ ಇಲ್ಲ ಅಂತ ಒಂದು ಆರೋಪ ಬರ್ತಾ ಇದೆ
ಅದು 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 ಖಂಡಿತ ಸರ್. ಅದು ನಮ್ಮಲ್ಲಿ ನಮ್ಮಲ್ಲೇ ನಾವು ಒಗ್ಗಟ್ಟಿಲ್ಲ ಅನ್ನೋದಕ್ಕೆ ಬಂದಾಗ ಏನ್ ಬೇಕಾರ ಆಗಕ್ಕೆ ಆಗತ್ತೆ. ಯಾಕಂದ್ರೆ ಒಣ ಪ್ರತಿಷ್ಠೆಗಳಂತ ಬರುತ್ತಲ್ಲ, ನಾನ್ ಮೇಲೆ ನಾನ್ ಮೇಲೆ ಅಂತ ಹೋದಾಗ ಎಲ್ಲರೂ ಸೇರಿ ಒಂದಾಗಿ ಬಂದ್ಬಿಟ್ರೆ ಮುಗಿದೋಯ್ತು. ರಾಜ್ಯ ಸರ್ಕಾರಿ ಸರ್ಕಾರಿ ನೌಕರರು ಒಂದೇ ಒಂದ್ ದಿವಸ ಒಂದೇ ದಿವಸ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಬೆಳಗ್ಗೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮಧ್ಯಾಹ್ನ ಎರಡು ಗಂಟೆವರೆಗೆ ಏನೋ ಬಂದಿಲ್ಲ ಅಷ್ಟೇ. ಹದಿನೇಳು ಪರ್ಸೆಂಟ್ ಅನ್ನ ಅನೌನ್ಸ್ ಮಾಡೋರು ಅವ್ರು ಮೂವತ್ತು ಪರ್ಸೆಂಟ್ ಟೋಟಲ್ ಆಗಿ ಮಾಡಿರ್ತಾನೆ ಅವ್ರಿಗೆ. ಒಂದೇ ದಿವಸ ಮಾಡಿದವ್ರು, ಯಾಕಂದ್ರೆ ಒಗ್ಗಟ್ಟಿದೆ ಅವರಲ್ಲಿ. ನಮ್ಮಲ್ಲಿ ಅದಿಲ್ಲ, ಮಾಡಲ್ಲ
ಸರ್. ಈಗಾಗಲೇ ಹದಿನಾಲ್ಕು ತಿಂಗಳ ವೇತನವನ್ನ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳಿರುವಂತದ್ದು
ಸರ್. ಹದ್ನಾಲ್ಕು ತಿಂಗಳಲ್ಲ ಸರ್, ಮೂವತ್ತೆಂಟು ತಿಂಗಳು. ಯಾವ ಲೆಕ್ಕಾಚಾರದಲ್ಲಿ ಕೊಡ್ತಾರೆ? ಹದಿನಾಲ್ಕು ತಿಂಗಳು, ಮೂವತ್ತೆಂಟು ತಿಂಗಳು ರೇಸ್ ಬರ್ಬೇಕು. ಮೂವತ್ತೆಂಟು ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರದದ್ದು ಇಪ್ಪತ್ತರದ್ದು. ಸೊ ಇಪ್ಪತ್ನಾಲ್ಕರಿಂದ ಮಾಡ್ಬೇಕಾಗಿತ್ತು, ಈ ಕಡೆಗೆ ಹದಿನೆಂಟು ತಿಂಗಳು ಯಾರು ಬರ್ತದೆ? ಕಷ್ಟಕ್ಕೆ ಕೆಲಸ ಮಾಡ್ತಿಲ್ವ ನಾವು?
ಆದರೂ ನಿಮ್ಗೆ ನೋವಾಗುತ್ತೆ ಇಂಥ ವಿಚಾರ ಕೇಳಿದ್ರೆ.
ಖಂಡಿತ
ಸರ್. ಯೂನಿಯನ್ ಅನ್ನು ಎಲೆಕ್ಷನ್ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ ಅನ್ನೋ ಒಂದು ಮಾತು
ಎಲೆಕ್ಷನ್ ಮಾಡಕ್ಕೆ ಮಾಡ್ಬೇಕು ಸರ್. ಎರಡ್ ಸಾವಿರದ ತೊಂಬತ್ತೆರಡರಲ್ಲಿ ಮಾಡೋದು ಎಲೆಕ್ಷನ್, ಅದ್ ಬಿಟ್ರೆ ಈ ಕಡೆ ಮಾಡ್ಲೇ ಇಲ್ಲ. ಅದನ್ನ ಎಲೆಕ್ಷನ್ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಇವತ್ತು ಕಿತ್ತಾಡೋ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಇಬ್ಬರಿಬ್ರು ಸೇರಿ ನಾನು ನೀನು ಅನ್ನೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಮಾಡ್ಬೋದಾಗಿತ್ತು ಅದನ್ನ, ಅವ್ರು ಮಾಡಿಲ್ಲ.
ಸರ್.
ಯಾವ ರೀತಿ
ಕಾಂಗ್ರೆಸ್ ಸರ್ಕಾರ ಸಮಾನ ವೇತನ ಕೊಡ್ತೀವಿ ಅಂತ ತಮ್ಮ ಪ್ರಣಾಳಿಕೆಯಲ್ಲೂ ಕೊಟ್ಟಿತ್ತು.
ಪ್ರಣಾಳಿಕೆ ಹೇಳ್ಕೊಂಡಿದ್ದಾರೆ ಸರ್.
ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯ ವಹಿಸ್ತಾ ಇದೆಯಾ ಸರ್ ಕಾಂಗ್ರೆಸ್?
ರಾಜಕೀಯ ಬರೀ ಸುಳ್ಳು ಭರವಸೆಗಳು, ಎಲ್ಲೆಲ್ಲಿ ಏನನ್ನಾಗತ್ತೆ ಅಂತ ಗೊತ್ತಿಲ್ಲ. ಅದು ಮಾತ್ರ ಹೇಳಕ್ ಬರಲ್ಲ
ಸರ್, ಇದು ಇದೆಲ್ಲ ಈಡೇರಿಕೆ ಆಗ್ತಾ ಇಲ್ವ? ನಿಮ್ಗೆ ಯಾವ ರೀತಿ ನೋವಾಗುತ್ತೆ ಸರ್?
ಸರ್. ಇಷ್ಟೇ ಹೇಳಿದೀನಿ. Thank you sir.